ಹಾಯ್, ನಮಸ್ಕಾರ ಎಲ್ಲರಿಗೂ. ಆಟಿ ಅಮಾವಾಸ್ಯೆಯ ಹಾರ್ದಿಕ ಶುಭಾಶಯಗಳು. ಪ್ರತಿ ವರ್ಷದಂತೆ ಈ ವರ್ಷ ಕೂಡ ನಾವು ಈ ಪಾಲೆ ಮರ ಅಂತ ಬರುತ್ತೆ, ಅದರ ಕಷಾಯ ಕುಡಿಬೇಕು. ಹಾಗಾಗಿ ಸ್ವಲ್ಪ ಬೇಗ ಎದ್ದಿದ್ದೀನಿ ಇವತ್ತು. ಸೌಮ್ಯ ರೆಡಿ ಮಾಡ್ತಾ ಇದ್ದಾಳೆ. ನೀನು ನೋಡ್ದ?
ಮೆಂತೆ ಗಂಜಿ.
ಓಕೆ, ಮೆಂತೆ ಗಂಜಿ ಮಾಡಲಿಕ್ಕೆ ರೆಡಿ ಆಗ್ತಾ ಉಂಟು. ಹಾಗೇನೆ ತುಂಬ ಬೇಗ ಎದ್ದು ಕೆಲಸ ಮಾಡಲಿಕ್ಕೆ ಇನ್ನವ್ರು ಗೊತ್ತಿದೆ ನೋಡಿ ಅಲ್ಲಿ. ವಾ ಅಬ್ಬಾ, ಅವಳು ಭಾರಿ ಬೆಚ್ಚಲ್ಲಿ, ಭಾರಿ ಬಿಸಿಯಲ್ಲಿದ್ದಾಳೆ ಅವಳು ಎದ್ದಿದ್ದಷ್ಟೆಲ್ಲ. ಹಾಗಾಗಿ ಹಾಗೆ ನಮಗೆ ನೋಡಿ ಈ ಪಾಳೆ ಮರದ ಕೆತ್ತೆಯನ್ನು ತಂದು ಕೊಟ್ಟಿದ್ದಾರೆ. ಪಾಪ ಯಾರಂತ ಗೊತ್ತಿಲ್ಲ. ನಿನ್ನೆ ಕೇಳಿದ್ದಕ್ಕೆ ನಾನು ಪಕ್ಕದ ಮನೆ ಹತ್ರ ಕೇಳಿದ್ದೆ, ರಜಿತಣ್ಣ ಹತ್ರ. ಅವ್ರು ಯಾರ ಹತ್ರನೂ ಅರೇಂಜ್ ಮಾಡಿ ಬೆಳಿಗ್ಗೆ ಪಾಪ ತಂದು ಕೊಟ್ಟಿದ್ದಾರೆ. ಈಗ ಇನ್ನು ಇದನ್ನು ತಗೊಂಡು ಇವಳ ಅಕ್ಕನ ಮನೆಗೆ ಹೋಗಬೇಕು, ಯಾಕಂದ್ರೆ ನಮ್ಮ ಮನೇಲಿ ಮಾಡುವವರು ಯಾರಿಲ್ಲ.
ಮಾಡ್ತೇನೆ, ಅದು ಸರಿ ಒಂದು ಅವರ ಮನೆಯಲ್ಲಿ ಕಲ್ಲುಂಟು, ಅದರಲ್ಲಿ ಇದು ಮಿಕ್ಸಿಯಲ್ಲಿ ಮಾಡ್ಬೇಕು, ಅದು ಚೆನ್ನಾಗಾಗಲ್ಲ.
ಅವಳಿಗೆ ಅಷ್ಟೊಂದು ಗೊತ್ತಿಲ್ಲ. ನಾವು ಕಡಿಯುವ ಕಲ್ಲುಂಟಲ್ಲ, ಅದರಲ್ಲಿ ಈಗ ತಗೊಂಡೋಗಿ ಮಾಡಬೇಕು. ಇನ್ನು ನೋಡಿ, ಇನ್ನೊಂದು ಇಬ್ಬರದ್ದು ಗಮ್ಮತ್ತುಂಟು ಇಲ್ಲಿ.
ಅದು ಡೈಲಿ ಮಾಡ್ತೇವೆ ನಾವು.
ಯೋಗ ಯೋಗ ಆಗ್ತಾ ಉಂಟು.
ಅದು ನಾನು ಸಹ ಮಾಡ್ತೇನೆ.
ಗಂಟೆ 6 ಆಗ್ತಾ ಬಂತು. ನಾನಿನ್ನು ಹೋಗಿ ಈ ಕಷಾಯವನ್ನು ರೆಡಿ ಮಾಡಿ ತಗೊಂಬರ್ತೀನಿ. ಸೌಮ್ಯ, ನಾವು ಹೋಗ್ಬೋದಾ? ಏ, ಒಂದು ಪ್ಲಾಸ್ಟಿಕ್ ಕೊಡು ಹಾಕ್ಲಿಕ್ಕೆ.
ತುಳಿತಾರಲ್ಲ ಬನ್ನಿ.
ತೊಳಿಲಿಕ್ಕೆ ಉಂಟದು.
ಮತ್ತೆ
ಹಾಂ, ಓಕೆ, ತೊಳಿಲಿಕ್ಕೆ ಉಂಟು. ಹೌದು, ಮಣ್ಣಾಗಿರುತ್ತಲ್ಲ. ಎಂತ ಎಂತ ನೋಡಿದೆ ಅಂತ ಹಾಕ್ಬೇಕು ಇವಾಗ. ಗಂಟೆ 6 ಆಯಿತು.
ನಿಮ್ಮ
ಈರ್ನ ದೊಡ್ಡ ಅವಳುಲ್ಲೇರು, ಈರ್ನ ದೊಡ್ಡ ನಡೆ ಪತಂಬೋದು ಮಲ್ತ ಮರ್ಪೆ. ಇವಳ ಅಮ್ಮ ನಿನ್ನೆಷ್ಟೇ ಹೋದ್ರು, ಇಲ್ಲಂತಂದ್ರೆ ಮನೇಲಿ ಆಗೋದು. ಅವಳು ಕೇಳೋದೀಗ ನನ್ನ ದೊಡ್ಡ ಇಲ್ಲಿ ಅಂತ. ಪೋದು ಬಪ್ಪೆ ಇರು ಬಪ್ಪಾರ. ಹಾಂ ಬಪ್ಪಾರ. ಸುಮ್ಮನೆ ಮಲಗಿ ನಿದ್ದೆ ಮಾಡ್ಬೋದಾಗಿತ್ತು. ನಾನು ಎದ್ದೆ ಅಂತ ಅವಳು ಸಹ ಎದ್ಲು. Okay okay okay, bye bye sowmya, bye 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 bye.
1 hour later.
ನೋಡಿ, ನಾನು ಹೋಗಿ ಕಷಾಯನ ಮಾಡಿ ತಗೊಬಂದೆ. ಮಗಳು ನೋಡಿ ಲೋಟ ಎಲ್ಲ ಇಡ್ತಿದ್ದಾಳೆ ಕುಡಿಲಿಕ್ಕೆ.
ಪಾಡೋಜಿ.
Wait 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 wait. ಹಾಂ ಹಾಂ, ದಾದೇವು ಕಷಾಯ ಚಾಚಾ ಚಾಚಾ.
ಓ ಏನಂದುವಾ?
ಅಲ್ಲೇನಿದಲ್ಲ ಭಾರಿ ಎಡ್ಡೆ ಉಂಟು.
ಅಮ್ಮ, ಹೇಗುಂಟು? ಹಾಂ, ಸೂಪರ್. ಹಾಂ, ಹಾಕ ಹಾಕ ಹಾಕ. ಬಾಬಾ ಕುಡಿತಾಳೆ ಬಾಬನಿ.
ಅಕ್ಕ, ಒಂದು ಉಂಟು ಮಗ.
ತಾಯಿ ತಲೆ ಬಿಸಿ, ಮಗಳು ನೋಡಿ. ಹಾ, ಹೋಯ್ತಾ?
ಕುಜಾಲತ ವೈಕುಲ.
ಇದನ್ನು ನಾವು ಪ್ರತಿ ವರ್ಷ ಕೂಡ ಕುಡಿತೀವಿ ಇಲ್ಲಿ. ಇದು ಹೆಚ್ಚಾಗಿ ನಮ್ಮ ಈ ಕರಾವಳಿ ಭಾಗದಲ್ಲಿ ವಿಶೇಷವಾದಂಥ ಒಂದು ದಿನ ಅಂತ ಹೇಳ್ಬೋದು. ಯಾಕಂತಂದರೆ ಇದರಲ್ಲಿ ಇವತ್ತಿನ ದಿನ 108 ಔಷಧಿಯ ಅಂಶಗಳನ್ನು ಹೊಂದಿರುತ್ತಂತೆ. ಹಾಗಾಗಿ ಪ್ರತಿ ವರ್ಷ ಕೂಡ ನಾವು ಕುಡಿತೀವಿ.
ಐದು ಕೊಡ್ಚಿ ಏಳು ಬಿಡಲ್ಲ ಬಿಡಿ ಮಾತಾಡಲಿ ಅಲ್ಲೇ ಬಾಬಾಗೆ ತೋರ್ಸಿ.
ನಮ್ಗೆ ಹೇಳಿದಾಳಲ್ಲ, ವೀಡಿಯೋನೇ ಮಾಡ್ಲಿಕ್ಕೆ ಬಿಡೋದಿಲ್ಲ ಅವಳು. ಬೂಸ್ ಬಾಬಾ.
ನಾ ಜನತ ನಮ್ಮ.
ಬೂಸ್ ಬಾಬಾ. ಹಾಂ, ನೋಡಿ, ಮಗಳು ಕುಡಿ ಫಸ್ಟ್ ಕುಡಿತಿದ್ದಾಳೆ.
ಏ, ಕಸೆ ಬರ್ಲೆ ಮಗಲೇ.
ಸೌಮ್ಯ ಕುಡಿತಿದ್ದಾಳೆ, ಇವಳು ಮಾತ್ರ ಕುಡಿತಾ ಇಲ್ಲ.
ಅವಳು ಕುಡಿತಾಳೆ ಈಗ.
ಅಮ್ಮ.
ರೆಡಿ.
ಹಾಂ, ವಿಡಿಯೋ ಹಬ್ಬ ಅಲ್ಲಿ ಅಲ್ಲಿ. ಹೇಗುಂಟಾ? ಸೂಪರ್ ಉಂಟಲ್ಲ ಅಮ್ಮ? ಹಾಂ, ಎಂಚುಂಡು? ಪಲ್ಲೆ ಪಲ್ಲೆ ಎಂಚುಂಡು ಪಲ್ಲೆ ಎಂಕ್. ಅವಳು ಖಾಲಿ ಬೆಲ್ಲವನ್ನು ಮಾತ್ರ ಇದು ಮಾಡ್ತಿದ್ದಾಳೆ.
ಇಜ್ಜಪ್ಪ.
ಕುಡಿತಾ ಇಲ್ಲ. ಓ, ಬೆಲ್ಲವನ್ನು ಹಿಡ್ಕೊಂಡು ಕುಡಿಯುದು ಈಗ ಅವಳು.
ಬಾಯಿ ಪಾಡೊಂದು ಒಂಚೂರು ಬೆಲ್ಲ ಪಾಡು ಬಾಯಿ ಸೋಲೆಕ.
ನೋಡಿ, ಅವಳು ಮದ್ದು ಕುಡ್ದಿಲ್ಲ, ಅಳ್ತಾ ಇದ್ದಾಳೆ. ಒಂದು ಚೂರು ಬಾಯಿಗೆ ಹಾಕಿದಷ್ಟೇ. ಇವೆ. ಎಲ್ಲ ಬಾಬನಿಗೆ ಸೇಮ್ ಸೇಮ್ ಮಾಡಿ ಆಯ್ತಾ? ಸೇಮ್ ಸೇಮ್ ಮಾಡಿ ಬಾಬನಿಗೆ. ನೋಡಿ, ನಾವು ಮಾಡಿರುವಂಥ ಮೆಂತೆ ಗಂಜಿ, ನಾನು ಮಾಡಿದ ಮೆಂತೆ ಗಂಜಿ.
ಅಬ್ಬಾ.
ಇಬ್ಬರು ಕೂತ್ಕೊಂಡು ತಿಂತಿದ್ದಾರೆ. ಅವರಿಬ್ಬರು ತಿನ್ನೋದು ನೋಡಿ. ಇವಳು ಅವನು ಅಲ್ಲಿ ಕೂತಿದ್ದಾನೆ. ಅಮ್ಮ ಇಲ್ಲ, ಅಮ್ಮ ಹೊರಗೆ ಹೋದ್ರು. ನಾವೆಲ್ಲ ಕೂತ್ಕೊಂಡು ನೋಡೋದು.
ನೀವಂತ ವಿಡಿಯೋ ಮಾಡುದ.
ಅಮ್ಮ, ಎಂಚುಂಡು? ಓ, ಅವಳಿಗೆಲ್ಲ ಚೆನ್ನಾಗಿ ಉಂಟು, ಆದರೆ ಮದ್ದು ಕುಡ್ದಿಲ್ಲ. ಹಾಂ, ಇದು ಬೆಲ್ಲ ಹಾಕಿದ್ದ? ಬೆಲ್ಲ ಹಾಕದಿಲ್ಲ. ಬೆಲ್ಲ ಹಾಕಿ, ಇದು ಬೆಲ್ಲ ಹಾಕಲಿಲ್ಲ. ಬೆಲ್ಲ ಹಾಕಿದ್ದು ನಾನು ತಿಂತೇನೆ. ನೀನು ತಿಂತ್ಯಾ? ಅವಳು ತಿನ್ನೋದಿಲ್ಲ. ನಾನೊಬ್ಬನೇ ಬೆಲ್ಲ ಹಾಕಿ ತಿನ್ನೋದು. ಇವರೆಲ್ಲ ಅಮ್ಮ ತಿಂತಾರೆ. ಇವರಿಗೆಲ್ಲ ಬೆಲ್ಲ ಹಾಕದೆ ಹಾಕಿಬೇಕಂತೆ. ಬೆಲ್ಲ ಹಾಕಿದ್ದು ಚೆಂದ ಒಳ್ಳೇದು. ನಿಂಗೆ ಗೊತ್ತಿಲ್ಲ, ಬೆಲ್ಲದಲ್ಲಿ ಕಬ್ಬಿಣಾಂಶ ಉಂಟು.
ಪರವಾಗಿಲ್ಲ, ನಾವೆಲ್ಲ ಹೀಗೆ ತಿಂದಿದ್ದೀವಿ.
ಅದರಲ್ಲಿ ಕಬ್ಬಿನಾಂಶ ಹೋಗಿದೆ.
ಓಕೆ ನೋಡಿ, ಇವತ್ತು ಬೆಳಿಗ್ಗೆಯಿಂದ ಸಿಕ್ಕಾಪಟ್ಟೆ ಮಳೆ. ಎಷ್ಟು ಮಳೆ ಅಂದರೆ ತುಂಬ ಜೋರಿಲ್ಲ, ಇದೇ ರೀತಿ ಮಳೆ ಬರ್ತಾ ಇದೆ ನೋಡಿ. ನಮ್ಮ ಈ ಡ್ರಮ್ ಇಟ್ಟಿದ್ದಾರೆ, ಡ್ರಮ್ ಎಲ್ಲ ಫುಲ್ಲಾಗಿ ಹೋಗ್ತಾ ಉಂಟು. ಆ್ಯಕ್ಚುಲಿ ಇದನ್ನ ಇಟ್ಟಿದ್ದು ಯಾಕಂತಂದ್ರೆ ಇಲ್ಲಾಂದರೆ ಇಂಟರ್ಲಾಕ್ ಹಾಳಾಗತ್ತೆ, ಅದಕ್ಕೋಸ್ಕರ ಇದನ್ನು ಡ್ರಮ್ ಇಟ್ಬಿಟ್ಟಿದ್ದು. ನಮ್ಗೆ ಆ ಕಡೆ ಹೋದಾಗ ಕಾಲು ತೊಳಿಲಿಕ್ಕೂ ಆಗುತ್ತೆ. ಬೆಳಿಗ್ಗೆ ಸುಮಾರು 8:30 ಆಯಿತು, ಆದರೂ ಕೂಡ ಮತ್ತೆ 8:10?
8:30 ಆಗಿಲ್ಲ, 8:10 ಆದದ್ದು. ಹಾ,
ಓಕೆ, 8:10 ಆಯ್ತಂತೆ. ಆದರೂ ನೋಡಿ ಎಷ್ಟು ಕತ್ತಲಿದೆ.
ನಾನೇ ಹೋಗುದೇ 8:15ಕ್ಕೆ, ಇವ್ರು 8:30 ಅಂತೆ.
ನಾನು ಟೈಮ್ ನೋಡಲಿಲ್ವಾ?
ನಾನು ಹೋಗೋ ಟೈಮ್ ಗೊತ್ತಿಲ್ಲ, ಹೋಗಿ ಬಾತ್ರೂಮ್ ಅಲ್ಲಿ ಕೂತಿರ್ತಾರೆ.
ಆ ಟೈಮ್ ಗೊತ್ತು, ನಾನು ನೋಡಲಿಲ್ಲ. ನಾನೀಗ ಹೌದು ಹೋಗಿದ್ದೆ, ಬಂದೆ, ಬರುವಾಗ ಇವಳು ಹೊರಟು ನಿಂತಿದ್ಲು. ನಾನು 8:30 ಆಯ್ತು ಅಂತ ಅಂದ್ಕೊಂಡೆ. ಅಯ್ಯ, ಲೈಟ್ ಆಫ್ ಮಾಡಲಿಲ್ಲಲ್ಲ.
ಮಾಡಿ ಅದು ಆಗುದಿಲ್ಲ, ನನಗೆ ಆಗುದಿಲ್ಲ.
ಆ್ಯಕ್ಚುಲಿ ಇವಳು ಏನು ಮಾಡ್ತಾಳಪ್ಪ, ಪಕ್ಕದ ಮನೆಯಲ್ಲಿ ಎಲ್ಲಿಂಟು, ಹಾಂ ಪಕ್ಕದ ಮನೆ ರಿಕ್ಷಾ ಉಂಟು, ಅದರಲ್ಲಿ ಹೋಗೋದು. ಈಗ ಕೇಳಿದ್ಲು ಬರ್ತೀರಾ ಅಂತ, ಅವರೀಗ ಹೊರಟರು. ಹಾಗೆ ಇನ್ನು ಅವ್ರ ಜೊತೆ ಹೋಗೋದು, ಇಲ್ಲಾಂದ್ರೆ ಮಳೆ ಅಲ್ಲ
ಏನಾದ್ರಲ್ಲಿ ಹೋಗುದು ಬಸ್ಸಲ್ಲಿ ಬಾ, ಅಲ್ಲಿ ತನಕ ನಡ್ಕೊಂಡು ಹೋಗ್ಬೇಕು.
ಅಂತ ರಿಕ್ಷಾದಲ್ಲಿ ಹೊರಟ್ಲು. ಓ ಬಾಯ್ ಬಾಯ್ ಬಾಯ್. ಅವ್ರು ನೀವು ನೋಡಿರ್ತೀರಿ, ನಮ್ಮ Mangalore ಲ್ಲಿ ತುಂಬಾ ಫೇಮಸ್ ಆಗಿದ್ರು. ನೋಡಿ, ಒಬ್ಳು ಹೋಗ್ಲಿಕ್ಕೆಲ್ಲ ನಾವು ಬೀಳ್ಕೊಡ್ಲಿಕ್ಕೆ ನಿಂತ್ಕೊಂಡಿರೋದು. ಮಳೆ ಜೋರಾಯ್ತು, ಮಳೆ ಜೋರಾಯ್ತು. ಓಕೆ, ನಾನೊಂದು ಗೇಟ್ ಹಾಕ್ಬಿಡ್ತೇನೆ. ಆದ್ರೆ ನಾವು ಇಲ್ಲಿ ಗೃಹ ಪ್ರವೇಶ ಆಗಿ ನಮಗೆ ಗಿಡ ನಟ್ಟು ನೀರು ಹಾಕುವ ಇದಿಲ್ಲ. ಕ್ಲೀನಾಗಿ ಮಳೆ ಬಂತಲ್ಲ, ಒಳ್ಳೆ ಸಟ್ಟಾಗಿದೆ ಎಲ್ಲ ಕಡೆ ನೋಡಿ, ಎಲ್ಲ ಸಟ್ಟಾಗಿದೆ. ಇಲ್ಲೊಂದು ಮಾವಿನ ಗಿಡ ಇದೆ. ನಾನು ಮೊನ್ನೆಷ್ಟೇ ಇದು ನಮ್ಮ ಪಳಲಿ ಬೈಲು ನರ್ಸರಿ ಇದೆ, ಅಲ್ಲಿಂದ ತಗೊಂಡಿದ್ದು. ಇದು ಕಸಿದ್ದು, ನೀವು ಕಾಣ್ಬೋದು ನೋಡಿ ಇಲ್ಲಿ, ಇಲ್ಲಿಂದ ಮೇಲೆ ಕಸಿ ಕಟ್ಟಿರುವಂಥದ್ದು. ಕೆಳಗಡೆ ಇದು ಬೇರೆ ಯಾವುದೋ ಗಿಡ ಅಂತೆ ಹೇಳಿದ್ದಾರೆ, ಕೆಳಗಡೆ ಗಿಡಕ್ಕೆ ಚಿಗುರು ಬರಲಿ ಬಿಡಬೇಡಿ ಅಂತ ಹೇಳಿ. ಇಲ್ಲಿ ಒಂದು ಮಾವಿನ ಗಿಡ ನಟ್ಟಿದ್ದು. ಇದು ತುಂಬಾ ಬೇಗ ಹಣ್ಣು ಕೊಡುತ್ತಂತ ಹೇಳಿದ್ದಾರೆ, ನೋಡ್ಬೇಕಿನ್ನು. ನನಗೆ ತುಂಬಾ ಬೇಜಾರಾಗೋದು ಅಂತಂದ್ರೆ ಇಲ್ಲಿ ನೋಡಿ ಅಲೋವೆರಾ, ನನ್ನ ಅಲೋವೆರಾ ಎಲ್ಲ ಸುಮಾರು ಹೋಯ್ತು. ಇಲ್ಲಿ ನೀರು ನಿಲ್ಲುತ್ತೆ. ಇನ್ನು ಸ್ವಲ್ಪ ಮಣ್ಣು ಹಾಕಿ ಇದನ್ನ ಎತ್ತರ ಮಾಡಬೇಕಾಗಿತ್ತು, ಬಟ್ ನಾವು ಮಣ್ಣು ಹಾಕ್ಲಿಲ್ಲ. ನಾನು ಇದನ್ನೊಂದು ಏನಾದರೂ ವ್ಯವಸ್ಥೆ ಮಾಡಬೇಕು. ಮಳೆ ನಿಲ್ತಾ ಇಲ್ಲ. ಮಳೆ ನಿಂತರು ಕೂಡ ನನಗೆ ಇಲ್ಲಿ ಮಣ್ಣು ತರ್ಲಿಕ್ಕೆ ಕಷ್ಟ. ನಾವು ಮೊನ್ನೆ ಮಾಡಿದ್ವಿ, ಆ ಕಡೆ ಸ್ವಲ್ಪ ಮಣ್ಣನ್ನು ಹಾಕಿದ್ವಿ. ಇನ್ನು ನೆಕ್ಸ್ಟ್ ಸ್ವಲ್ಪ ಇಲ್ಲಿಂದ ಮಣ್ಣು ತೆಗೆದು ಇದನ್ನ ಹಾಕಿ ಒಂದು ಫಿಲಪ್ ಮಾಡಬೇಕು. ಮತ್ತಿದು ನೀರು ಹೋಗಿ ಹೋಗಿ ನೋಡಿ ಎಲ್ಲ ಜಾರ್ತಾ ಉಂಟು. ನಾನು ಟಾರ್ಪೆಲ್ಲ ಮೇಲೆ ಹಾಕಿದ್ದೆ, ಸ್ವಲ್ಪ ತೊಳೆದೋಗ್ಲಿ ಅಂತೇಳಿ, ಅದೆಲ್ಲ ಕೆಳ ಬಿದ್ದಿದೆ ಗಾಳಿಗೆ. ಮಳೆ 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 ಮಳೆ. ಅದು ಅಲ್ಲದೆ ಇವತ್ತು ಮಕ್ಕಳಿಗೆ ರಜೆ.
ಮಕ್ಕಳಿಗೆ ರಜೆ ಕೊಟ್ಟಿದ್ದಕ್ಕೆ ಮಳೆನೇ ಇಲ್ಲ. ಎಷ್ಟು ಚೆನ್ನಾಗಿದೆ ಬಿಸಿಲು, ಲೈಟಾಗಿದೆ, ತುಂಬ ಬಿಸಿಲಿಲ್ಲ. ಇದು ನಮ್ಮ ಮನೆ ಹಿಂದಿರುವಂತಹ ಅಡಿಕೆ ತೋಟ ಮಾಸ್ಟ್ರದ್ದು. ಇಲ್ಲಿ ಕೆಳಗೆ ನೋಡಿ, ಇಲ್ಲಿ ಒಂದು ತೋಡಿದೆ, ಕಾಣ್ತಾ ಉಂಟಾ ನೋಡಿ, ಅಲ್ಲಿ ಕಾಣುತ್ತೆ ನೋಡಿ. ಇದು ತೋಡು, ತೋಡಲ್ಲಿ ನೀರು ಹೋಗುತ್ತೆ. ಈಗ ಮಳೆ ಸ್ವಲ್ಪ ಕಡಿಮೆ, ಹಾಗಾಗಿ ನೀರಿಲ್ಲ. ತುಂಬ ಮಳೆ ಬರಬೇಕು, ನೀರು ತುಂಬ ಹೋಗುತ್ತೆ ನೋಡಿ ಇಲ್ಲಿಗೆ. ನಾನು ಇಲ್ಲಿ ಆ್ಯಕ್ಚುಲಿ ನನ್ನ ಸಿಸ್ಟಮ್ ಇರೋದು ಇಲ್ಲಿ, ನನ್ನ ಕಂಪ್ಯೂಟ್ರಲ್ಲಿ ಇರ್ತೇನೆ, ನಾನು ಇಲ್ಲೇ ನೋಡ್ತಾ ಇರ್ತೇನೆ. ತುಂಬ ಚೆನ್ನಾಗಿರೋ ವ್ಯೂ ಸಿಗುತ್ತೆ, ಚೆನ್ನಾಗಿದೆ. ಓಕೆ ಸ್ನೇಹಿತರೆ, ಇದಿಷ್ಟು ಇವತ್ತಿನ ಒಂದು ವ್ಲಾಗ್ ಆಗಿತ್ತು. ನಿಮಗೆ ಈ ವಿಡಿಯೋ ಇಷ್ಟ ಇದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ, ಹಾಗೆಯೇ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ನಿಮಗೆ ಮುಂದಿನ ವಿಡಿಯೋಲಿ ಸಿಗ್ತೀನಿ. ಬಾಯ್ ಬಾಯ್.